ಸದ್ಗುರು ಮಹಾದೇವ ಸ್ವಾಮಿಯವರು ಐಕ್ಯವಾಗಿರುವಂತಹ ಸ್ಥಳ ಇದು ನೋಡಿ. ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. ಮತ್ತು ಇವತ್ತು ನಾನು ಬಂದಿದ್ದೀನಿ ಸದ್ಗುರು ಮಹಾದೇವರ ತಾತಯ್ಯನವರ ಐಕ್ಯವಾದ ಸ್ಥಳಕ್ಕೆ. ಇಲ್ಲಿ ಹೇಗೇಗಿದೆ, ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಮೂರು ನದಿಗಳು ಸಂಗಮ ಆಗ್ತವೆ. ಒಂದು ಕಪಿಲ, ಮತ್ತು ಭೃಗು, ಮತ್ತು ಧ್ರುವತಾರ. ಈ ಮೂರು ನದಿಗಳು ಸಂಗಮ ಆಗೋದ್ರಿಂದ ಇದನ್ನು ಸಂಗಮ ಅಂತ ಹೇಳ್ತಾರೆ. ಬನ್ನಿ, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ, ನೋಡೋಣ ಈಗ. ತಾತಯ್ಯನವರ ಸನ್ನಿಧಿಗೆ ಹೋಗೋಕ್ಕಿಂತ ಮುಂಚೆ ಈ ಕಪಿಲಾ ನದಿಯಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಅಲ್ಲಿಗೆ ಹೋಗ್ಬೇಕನ್ನೋ ಪದ್ಧತಿಯಂತೆ. ಅದಕ್ಕೆ ಕೈಕಾಲು ಮುಖನ ತೊಳ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಹರ್ಕೊಂಡು ಹೋಗ್ತಾ ಇರೋದು ಕಪಿಲಾ ನದಿ. ಭೃಗು ಪಕ್ಕದಲ್ಲೇ ಹರ್ಕೊಂಡು ಬರುತ್ತೆ ಎಡದ ಕಡೆಗೆ. ಇಲ್ಲಿ ಆ ಕಡೆ ಮುಂದೆ ಹೋದರೆ ಧ್ರುವತಾರ ನದಿಯಂತೆ. ಮೂರು ಒಟ್ಟಾರೆ ಸೇರ್ತವಂತೆ, ಅದು ಸಂಗಮ. ಮಠದ ಪಕ್ಕದಲ್ಲಿರೋ ಈ ಅರಳಿ ಮರ ನೋಡಿ, ಇದನ್ನ ಇಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತಾರೆ ನೋಡಿ. ಇಲ್ಲಿ ಯಾವುದೇ ಯಂತ್ರ ಇಲ್ಲ, ತಂತ್ರ ಇಲ್ಲ, ಮಂತ್ರ ಇಲ್ಲ. ಒಂಬತ್ತು ರೌಂಡು ಈ ಮರನ ಸುತ್ತಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನು ಅನ್ಸ್ಕೋತೀರ, ನಿಮ್ಗೇನು ಆಸೆ ಐತೆ ಅದನ್ನು ನೆರವೇರಬೇಕು ಅಂತಂದರೆ ನೀವು ಬಂದಿಲ್ಲಿ ಒಂಬತ್ತು ರೌಂಡ್ ಸುತ್ತಬಿಟ್ರೆ ಈ ಮರನ ಒಂದಿಷ್ಟು ದಿನ ಟೈಮ್ ಆಗುತ್ತೆ, ಅಷ್ಟು ದಿನದೊಳಗೆ ಆ ಕೆಲಸ ಆಗುತ್ತೆ. ಈಗ ಬನ್ನಿ ಒಳಗಡೆ ಹೋಗೋಣ ಮಠದೊಳಗಡೆ. ಮಠ ತುಂಬ ಸುತ್ತಮುತ್ತ ಶಾಂತಿ ವಾತಾವರಣ ಐತೆ. ಒಳಗಡೆ ನಾನು ನೋಡಿಲ್ಲ ಏನಿದೆ ಅಂತ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಓಹೋ, ಒಳಗಡೆ ತುಂಬ ವಿಶಾಲವಾಗಿರೋ ಜಾಗ ಇದೆ ನೋಡಿ. ಕೂತ್ಕೊಂಡು ಧ್ಯಾನ ಮಾಡಲೇಬೋದು. ಇಲ್ಲೊಂದು ಗಂಟೆ ಹಾಕಿದ್ದಾರೆ. ಇಲ್ಲಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ವಿಶೇಷವಾದ ಪೂಜೆ ನಡಿಬೋದೇನೋ ನೋಡಿ, ಎಷ್ಟು ವಿಶಾಲವಾಗಿದೆ. ನೋಡಿ, ಇವಾಗ ಇದೇ ಮಹಾದೇವ್ ತಾತಯ್ಯನವರು ಐಕ್ಯವಾಗಿರುವಂತಹ ಸ್ಥಳ. ಇವರು ಹಲವಾರು ಊರುಗಳನ್ನ ಸುತ್ಕೊಂಡು ಹಲವಾರು ಊರುಗಳಲ್ಲಿ ತಮ್ಮ ತಮ್ಮ ಮಠಗಳನ್ನ ಸೃಷ್ಟಿ ಮಾಡಿ ಕೊನೆಗೆ ಇಲ್ಲಿಗೆ ಬಂದು ಐಕ್ಯವಾಗಿದ್ದಾರೆ. ಇದು ನಮಗೊಂಥರ ಹೆಮ್ಮೆ ವಿಚಾರ. ಇವರು ಮೂಲ ಕೈವಾರದವರು. ಕೈವಾರದಲ್ಲಿ ಹುಟ್ಟಿ ಅಲ್ಲಿಂದ ತಮ್ಮ ಒಂದು ಪವಾಡಗಳನ್ನ ತೋರಿಸ್ಕೋತಾ ತೋರಿಸ್ಕೋತಾ ಹಲವಾರು ಊರುಗಳಲ್ಲಿ ಮಠಗಳನ್ನ ಕಟ್ಟಿ ಅಲ್ಲಿ ಒಂದಷ್ಟು ವಿದ್ಯಾರ್ಥಿಗಳನ್ನ ಹುಟ್ಟಾಕಿ ಅಲ್ಲಿ ಇವರು ಪವಾಡಗಳನ್ನೆಲ್ಲ ತೋರಿಸಿ ಕೊನೆಗೆ ಈ ಕಡೆಯಿಂದ ನಮ್ಮ ಮೈಸೂರಿಗೆ, ಆ ಕಡೆಯಿಂದ ನಂಜನಗೂಡಿಗೆ, ಎರಡು ಕಡೆಗೂ ಹತ್ರವಾಗಂಗೆ ಮಧ್ಯದಲ್ಲಿ ನಾವು ಈ ಕಡೆ ಮೈಸೂರಿಂದ ಹೋಗೋರು ಹರಗನಹಳ್ಳಿ ಮೂಲಕ ಹೋಗ್ಬೋದು, ಆ ಕಡೆಯಿಂದ ನಂಜನಗೂಡಿಂದ ಬರೋರು ಹುಲ್ಲಳ್ಳಿ ಮೂಲಕ ಬರ್ತಾರೆ. ಮಧ್ಯದಲ್ಲಿ ಸಂಗಮವಾಗವ್ರೆ. ಆದ್ದರಿಂದಾಗಿ ಆ ಕಡೆ ಭಕ್ತರು ಈ ಕಡೆ ಭಕ್ತರು ಎಲ್ಲ ಕಡೆಯಿಂದನೂ ಜಾಸ್ತಿ ಇವ್ರಿಗೆ ಭಕ್ತರು. ಮತ್ತು ಈ ಜಾಗ ಅವರು ಧ್ಯಾನ ಮಾಡ್ತಾ ಇದ್ದಿದ್ದ ಜಾಗ ಅಂತೆ. ನೋಡಿ, ಇಲ್ಲೂ ಒಂದು ಶಿಲಿಬನ ನಿಲ್ಲಿಸಿದ್ದಾರೆ. ಇದು ಮಾರ್ಬಲಿಂದ ಮಾಡಿರೋದಂತೆ. ಆಮೇಲೆ ಬಂದವರೆಲ್ಲ ಇಲ್ಲಿ ಕೂತ್ಕೊಂಡು ಒಂದಷ್ಟೊತ್ತು ಧ್ಯಾನ ಮಾಡಿ ಅವರ ಮನಸ್ಸಿನಲ್ಲಿ ಏನಾದರೂ ಪ್ರಾರ್ಥನೆ ಇದ್ದರೆ ಅದನ್ನು ಕೇಳ್ಕೋಬೇಕಂತೆ. ಸದ್ಗುರು ಮಹಾದೇವ್ ತಾತಯ್ಯನವರ ಕೃಪೆಯಿಂದ ಅದೆಲ್ಲ ನೆರವೇರುತ್ತಂತೆ. ನಾನು ಒಂದಷ್ಟೊತ್ತು ಕೂತು ಧ್ಯಾನ ಮಾಡಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವರಿಗೂ ಸಕಲ ಸೌಭಾಗ್ಯಗಳನ್ನು ಕೊಡಲಿ ಭಗವಂತ ಅಂತ. ನಮ್ಮ ಸುತ್ತಮುತ್ತ ಇರೋರೆಲ್ಲ ಖುಷಿಯಾಗಿದ್ದರೆ ನಾವು ಖುಷಿಯಾಗಿದ್ದಂಗೆ. ಎಲ್ಲರ ಪ್ರೀತಿ, ವಿಶ್ವಾಸ, ಸಹನೆ, ಸ್ನೇಹ, ಬಾಂಧವ್ಯಗಳೆಲ್ಲ ಸಿಗಲಿ ಅಂತ ಕೇಳ್ಕೊತಾ ನಾನು ಒಂದಷ್ಟೊತ್ತು ಧ್ಯಾನ ಮಾಡಿ ಕೂತ್ಕೊಂಡೆ. ಮನಸ್ಸು ಹಗುರ ಆಯಿತು. ತುಂಬ ಶಾಂತಿಯಾಗಿ ಇರುವಂತಹ ಸುತ್ತ ವೈಭವ ಅಂತ ಕ್ರಿಯೇಟ್ ಆಯಿತು. ಖುಷಿ ಆಯಿತು ಒಟ್ಟಾರೆಯಾಗಿ. ಇಲ್ಲಿ ಕೂತಿದ್ದೊಂದು ಸ್ವಲ್ಪ ಹೊತ್ತಿಗೆ ಸಮಯ ಇದ್ದಾಗಲೆಲ್ಲ ಇಲ್ಲಿಗೆ ಬಂದು ಧ್ಯಾನ ಮಾಡಬೇಕು, ಒಂದಷ್ಟು ನಮ್ಮ ಆತ್ಮದ ಜೊತೆ ನಾವೇ ಮಾತಾಡಬೇಕು, ನನ್ನೊಳಗಿರೋದನ್ನು ನಾನು ಅರ್ಥಕೋಬೇಕು ಅಂತ ಅನ್ನಿಸೋವಂಥ ಒಂದು ವೈಬ್ ಸಿಗುತ್ತೆ. ತಾವು ಕೂಡ ಫ್ರೀ ಆಗಿದ್ದಾಗ ಬನ್ನಿ ಮಠಕ್ಕೆ, ಒಂದಷ್ಟೊತ್ತು ಕೂತಿದ್ದು ಧ್ಯಾನ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ಮರೆತು ಸುಖದಿಂದ ಇಲ್ಲಿಂದ ಆಚೆ ಹೋಗಿ ಅಂತ ಹೇಳ್ತೀನಿ. ತಾತಯ್ಯನವರು ವಿಶ್ರಾಂತಿ ಪಡೆದಿದ್ದಂಥ ಕೊಠಡಿ ಇದು. ನೋಡಿ, ಇದು ಮಂಚ, ಅವರು ಮಲಗ್ತಿದ್ದಿದ್ದು ಅವರೊಬ್ಬರೇ. ಇಷ್ಟು ಜಾಗ ಅವ್ರದ್ದು. ಒಂದು ಚಿಕ್ಕ ರೂಮ್ ಥರ ಇದ್ದಾರೆ. ಅದನ್ನು ಈಗ ಒಳಗಡೆ ಹೋಗೋಕ್ಕಾಗಲ್ಲ, ಮುಚ್ಚಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ ದೇವ್ರು ಕಾಣುತ್ತಾ ಇದು ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ. ತಾತಯ್ಯನವರು ಐಕ್ಯವಾಗಿರುವಂಥ ಹಿಂಭಾಗದಲ್ಲಿರುವಂಥ ಸನ್ನಿಧಿ ಇದು.
ಭದ್ರಕಾಳಿ ಅಮ್ಮನವರ ಸನ್ನಿಧಿ ಎರಡು ಪಕ್ಕ ಪಕ್ಕನೇ ಇದೆ, ನೋಡ್ಬೋದು ಇಲ್ಲಿ. ಇದು ಶಿವಲಿಂಗ ಹೂವು ಇಲ್ಲಿ ಆ ಮಠದ ಪಕ್ಕದಲ್ಲೇ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ತುಂಬ. ಅದರ ಒಳಗಡೆ ಶಿವಲಿಂಗ ಇರುತ್ತಲ್ಲ, ಆ ಹೂವು ಇದು. ಈಗ ಇಲ್ಲಿ ಪ್ರಸಾದಗಳನ್ನ ಕೊಡ್ತಾರಂತೆ ಡೈಲಿ, ಪ್ರತಿನಿತ್ಯ ಬಂದವ್ರಿಗೆಲ್ಲ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸಿಗುತ್ತಂತೆ. ಅದಕ್ಕೆ ಈಗ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ ಪ್ರಸಾದ ಹೇಗಿದೆ ಅಂತ. ಹಾಂ ಸಾಕು. ಹಾಂ, ಪ್ರಸಾದ ಊಟ ಎಲ್ಲ ಆಯಿತು, ತುಂಬ ಚೆನ್ನಾಗಿತ್ತು. ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.